ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಪೊಲೀಸ್ ಆಯುಕ್ತರಿಗೆ ನಿನ್ನೆ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಇಪ್ಪತ್ತು ವರ್ಷದಿಂದ ಕೃಷ್ಣಾಪುರ ಎಪ್ಪತ್ನಾಲ್ಕು ಬೈ ಬಿ ಈ ಜಾಗ ಮಹಾನಗರ ಪಾಲಿಕೆಗೆ ಸೇರಲಿದ್ದು, ನಿವೇಶನಗೋಸ್ಕರ ಅಂತ ಇದ್ದಂತ ಜಾಗದಲ್ಲಿ ವಾಸವಾಗಿದ್ದ ಮಾದಿಗರು ಮತ್ತು ಇವರ ಜೊತೆಗೆ ಇನ್ನೂ ಹಲವಾರು ವರ್ಗದ ಜನರು ಸಹ ಬಂದು ಸೇರಿ ಇಲ್ಲಿ ಐವತ್ತು ಕುಟುಂಬಗಳು ವಾಸವಾಗಿದ್ದವು. ಇಲ್ಲಿ ಸ್ಲಂ ಬೋರ್ಡ್ ನಿಂದ ನಿಮಗೆ ಮನೆಗಳನ್ನ ಕಟ್ಟಿಸಿ ಕೊಡುತ್ತೇವೆ ಅಂತ ಹೇಳಿ ಈ ಎಂಎಲ್ಎ ಎಲೆಕ್ಷನ್ ಮುಂಚಿತವಾಗಿ ಹೇಳಿದ ಈ ಕ್ಷೇತ್ರದ ಎಂಎಲ್ಎ ಅವರು ಕಟ್ಟಿಸಿಕೊಡದೆ ಅದನ್ನು ಕಾಂಪೌಂಡ್ ಅನ್ನ ಕಟ್ಟಿಸಿ ಇಲ್ಲಿ ವಾಸಿಸುವ ಜನರನ್ನ ಬೀದಿ ಪಾಲು ಮಾಡಿದ್ದಾರೆ. ಇಲ್ಲಿರುವ ಇಲ್ಲಿಯವರೆಗೂ ಅದರ ಬಗ್ಗೆ ಹೋರಾಟ ಮಾಡ್ತಾನೇ ಇದ್ದೇವೆ. ಎರಡು ವರ್ಷ ಮೇಲಾಯಿತು ಇವರಿಗೆ. ಆದರೂ ಯಾವುದೇ ಅಧಿಕಾರಿಗಳಾಯ್ತು ಅಥವಾ ಯಾರೇ ಒಂದು ರಾಜಕಾರಣಿಗಳಾಯ್ತು ನಮ್ಮ ಕೂಗನ್ನು ಕೇಳಿಸುತ್ತಿಲ್ಲ. ಪೊಲೀಸ್ ಆಯುಕ್ತರ ಮೇಡಂ ಅವರಿಗೆ ಈ ಮನವಿಯನ್ನು ಕೊಟ್ಟು ನಮ್ಮ ಅಳಿಲನ್ನು ಅವರ ಕಡೆ ಹೇಳಿಕೊಂಡಿದ್ದೇವೆ. ಈ ವಿಚಾರ ಒಂದು. ಆನಂತರ ಆನಂದ ನಗರಗಳಲ್ಲಿ ಯಾರು ಬಾಬಾ ಸಾಹೇಬರ ಮೂರ್ತಿಯನ್ನು ಕೂಡಿಸಿದ್ದರು, ಬಾಬಾ ಸಾಹೇಬ ಮೂರ್ತಿಯನ್ನು ಒತ್ತುವರಿ ಮಾಡಬೇಡಿ ಎಂದು ಇದನ್ನು ಸಹ ನಾವು ಹೋರಾಟ ಮಾಡಿದೆವು.
ಇಲ್ಲ ಸರ್, ಇದು ತೆಗಸ್ಬೇಕ. ಇದು ಇಲ್ಲ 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 ಲೆಟರ್ ಅಲ್ಲ, ನಾವ್ ಹೇಳಕ್
ಅರ್ಜಿ ಕೊಡ್ರಿ,
ನಾವೇನ್ ಹೇಳಂತೇವಿ, ಇದೊಂದು ನೀವು ಕಾನೂನು ಪ್ರಕಾರ ಮಾಡಂತಿಲ್ಲ, ಎಲ್ಲಾ ಕಾನೂನು ಪ್ರಕಾರ ತೆಗಿಬೇಕ.
ಆದ ಬಳಿಕ ನಾವು ಅರ್ಜಿ ಅದಕ್ಕೆ ಸ್ಯಾಂಕ್ಷನ್ ಆದ ಬಳಿಕ ನಾವ ತೆಗಿತೀವಿ ನಿಂತ.
ಇದೇ ಸರ್ವೆ ನಂಬರ್ ಸಂಬಂಧಪಟ್ಟ ಇದೇ ಜಾಗದಾಗ ಐತಿ, ಇದೇ ನಂಬರ್ ಇದೇ ಇದೇ ಜಾಗದಾಗ ಐತಿ, ಏನ ಇದೇ ಜಾಗದಾಗ ಐತದ. ಅಲ್ಲ, ಈಗ ಅವು ಅವು ತೆಗಿಯಕ್ ಬರಂಗಿಲ್ಲ, ಇದು ತೆಗಿಯಕ್ ಬರಂಗಿಲ್ರಿ.
ನಿಮ್ಗೆಲ್ಲ ಗೊತ್ತೈತಿರಿ.
ಈಗ ಅದು ತೆಗಿಯಕ್ ಬರಲ್ಲ, ಇದು ತೆಗಿಯಕ್ ಬರಂಗಿಲ್ಲ.
ಈಗ ಒಂದ್ ಫೈರ್ ಟೈರ್ ಪರ್ಮಿಷನ್ ತಗೊಂಡ್ರೆ ಆಗ್ಲೇ ಬರ್ತೀರಿ ಅಲ್ಲಿ, ಮುಗೀತ್ ಯಾಕೆ ಮಾಡಂಗಿಲ್ಲ?
ಇಲ್ಲ, ಅದು ತೆಗಿಯಕ್ ಬರಂಗಿಲ್ಲ, ತೆಗಿಯಕ್ ಬರಂಗಿಲ್ಲ. ಅಲ್ಲ ಅಲ್ಲ, ಈಗ ನಾವ ನಿಮಗ ನಾಲ್ಕು ಮಂದಿ ಹೆಂಗ್ ತೆಗಿತೀರಿ, ನಾವು ಹಂಗ ತೆಗಿತೀವಿ. ನಾವು ಲೆಟರ್ ಕೊಟ್ರೆ ನೀವು ಸುಮ್ಮ ಮುಕ್ಕಿರಿ. ನಾಲ್ಕು ಮಂದಿ ಹೆಂಗ್ ತೆಗಿಯಂತೀರಿ, ಆ ಕಾನೂನು ಇದ್ದಿದ್ದೆಲ್ಲ ತೆಗೀರಿ, ನಾವು ಅದ್ರ ಜೋಡಿ ನಿಮ್ ಸಾಥ್ ಕೊಟ್ಟು ನಮ್ದು ತೆಗಿತೀವಿ ಅಂತ ನಿಮ್ಗೆ ಲೆಟರ್ ಕೊಟ್ಟು ಸುಮ್ಮ ಹೋಗ್ತೀರಿ. ಈಗ
ನಾವು ಹಂಗ ಈಗ
ಅಂದ್ರೆ ನಾವು
ನಾನು ಅದ್ರದಿಲ್ಲ, ಈ ಲೆಟರ್ ಕೊಡ್ರಿ.
ಅಲ್ಲಲ್ಲ, ಇದು ಈಗ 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 ನಿಮ್ಗೆ ಯಾರು ಲೆಟರ್ ಕೊಟ್ರೆ?
ಏ ನೋಡೋದಾಗೈತಿ ಬಿಡ ಎಲ್ಲಾರು.
ಇದು ಇದು ಪೊಲೀಸ್ ಯಾರು ನೋಡ್ರಿ ಅಂತ ಯಾರು ಲೆಟರ್ ಕೊಟ್ರೆ ನಿಮಗೆ? ಇದು ಯಾರು?
ಎಲ್ಲಾರಿಗೂ ಒಂದು ಜೀವದಾತ ಅದರಿಂದ ಪೆನ್ಷನ್
ನಾವ್ಯಾಕ ನೋಡಿಲೆ, ಎಲ್ಲಾ ಸಮಾಜದ ಎಲ್ಲಾ ಸಮಾಜದ ಮಹಿಳೆಯರಿಗೆ ಹಕ್ಕು ಕೊಟ್ಟವ್ರ ಅವ್ರ ಅಲ್ಲ.
ಎಲ್ಲಾರಿಗೂ ನೌಕರಿ, ಆಸ್ತಿ ಅಂತಸ್ತು ಎಲ್ಲರಿಗೂ ಸರಿ ಸಮಾನತೆ ಬಾ ಬಂದಿರೋದಂದ್ರ ಯಾರಿಗೆ ಅದ?
ಇಲ್ಲ ಇಲ್ಲ ಎಲ್ಲ ಎಲ್ಲ ಜಾತಿ ಮಹಿಳೆಯರಿಗೆ, ಬ್ರಾಹ್ಮಣರಿಗೆ, ಮಹಿಳೆಯರಿಗೆ ಅವ್ರ ದೇವಸ್ಥಾನದಾಗ ಅವ್ರು ಪೂಜೆ ಮಾಡೋ ಹಕ್ಕಿಲ್ಲ. ಅವರು ಎಲ್ಲಾರ್ಗಿ ವಿದ್ಯೆ ಕೊಡಾಕ ಏನ್ ಬೇಕಾದ ರಾಜಕಾರಣ ನಿರ್ಮಲಾ ಸೀತಾರಾಮ್ ಆಗ್ಯಾಳಲ್ಲ ಅವ್ರ ಇದ್ರಲ್ಲಿ
ಪರಮಾತ್ಮ ಅಂದ್ರ ಅವ ಆತ್ಮ ಆತ್ಮ ಇದ್ದಂಗ. ಅವ್ರದ್ ಪೂಜೆ ಮಾಡೋದಕ್ಕ ಹೆಣ್ಣು ಗಂಡು ಅಂತ ಭೇದ ಮಾಡ್ತಾರ. ತಾಯಿ ಹೊಟ್ಟೆ ಒಳಗೆ ಹೆಣ್ಣನ್ನು ಹುಟ್ಟಿರ್ತೈತಿ, ಗಂಡನು ಹುಟ್ಟಿರ್ತೈತಿ. ಅದಕ್ ಭೇದ ಭಾವ ಮಾಡೋ ಅವಶ್ಯಕತೆ ಏನೈತಿ?
ಇವ್ರು ಓಡ್ಬಿಟ್ರಲ್ಲ, ಇವ್ರು ಕಾರ್ಪೊರೇಟರ್ ಆಗೋರು ಇದನ್ನಾಗೋರು ಓಡ್ಬಿಟ್ರಲ್ಲ, ನೀವು ನಮ್ ಜೊತೆ ನಿಂದಿರ್ಬೇಕಂದಿದ್ದಕ್ಕ.
ಅಲ್ಲ, ಎಲ್ಲಿ ಅದಾರ ನೋಡು, ಪೊಲೀಸರು ರಕ್ಷಣೆ ಕೊಡೋರ ಅಲ್ಲಿ ನಿಂತಾರ.
ನಮ್ಗೆ ಯಾರ ರಕ್ಷಣೆ ಬೇಡ, ನಮ್ ರಕ್ಷಣೆ ನಮ್ಮ ಮಾಡ್ಕೊಳ್ಳೋದು ನಮ್ಗೆ ಗೊತ್ತೈತಿ. ಏನ್ ಬಾಳ ಅದ್ರ ಒಂದ್ ಗುಂಡ್ ಹೊಡೆದ್ರ ಒಂದ್ ಜನ್ಮ ಹೋಗಿತ್ತು. ಇನ್ನೂ ಇಂಥವ್ರು ಸಾವಿರಾರು ಬಾಬಾ ಸಾಹೇಬ್ರು ಹುಟ್ಟಾರ.
ಏ ಒಂದು ಜನ್ಮ ಹೋದ್ರ ಒಂದ್ ಬದುಕೇನ್ ಸಂಬಂಧ ಇಲ್ಲ. ಬಾಬಾ ಸಾಹೇಬ್ರ ಸಂಬಂಧ ಜನ್ಮನ ಕೊಡಕ್ಕೂ ರೆಡಿ ಇದೀವಿ ನಾವು.
ಚಪ್ಪಲ್ ಒಂದು ಹಾಕೋಣ. ಏನ್ ಮಾಡ್ತೀರಿ? ಒಳಗ್ ಹಾಕ್ಬಿಡ್ರಿ, ಒಳಗ್ ಹಾಕ್ಬಿಡ್ರಿ ನಮ್ಗೆ. ಹೋಗ್ರಿ, ಏನ್ ಮಾಡೋದ್ರಿ? ಏನ್ ಎಂದಾದ್ರು ಸಾಯೋದಲ್ಲ. ಏ ಬಿದ್ದೀರಿ ತಡ್ರಿ.
ತಡ್ ತಡ್ರಿ, ಎಳಿಬೇಡ್ರಿ. ಕಾಲ್ ನೋವು ಐತಿ, ಕಾಲ್ ನೋವು ಐತೆ ಅವ್ರಿಗೆ. ಕಾಲ್ ನೋವು ಅದಾವ ಮೊದಲ.
ಅಲ್ಲ, ಅದನ್ನ ಯಾಕೆ ತೆಗ್ಯಾಕ್ ಕೊಡತ್ತೀರಿ ನೀವು? ತೆಗಿತೀರ? ಬ್ಯಾಡ್ರಿ ಸರ, ಬ್ಯಾಡ್ರಿ, ಬ್ಯಾಡ್ರಿ ಸರ, ಬ್ಯಾಡ್ರಿ, ಬ್ಯಾಡ್ರಿ ಸರ, ಸರ ಪ್ಲೀಸ್ ಬ್ಯಾಡ್ರಿ.
ತೆಗ್ಯಾಕ್ ಹೋಗ್ಬೇಡ್ರಿ.
ಅಲ್ರಿ, ನಿಮಗೂ ಅಧಿಕಾರ ಕೊಟ್ಟಾರ ಅವ್ರ. ಇರ್ಲಿ, ನಮ್ ಕಾಲ್ ಹೋಗ್ಲಿ ಬಿಡ್ರಿ, ಹೋಗೈತಿ. ನಾವ್ ಯಾವ್ದೋ ಚಳವಳಿ ಮಾಡ್ಲಾರ್ದ ಹೋಗೈತಿ.
ನಾವ್ ಅದಾವಿಲ್ಲ, ನಾವು ಅವ್ರ ತಲಿ ಬಾಗಾರ.
ಎಲ್ಲದಿರಿ, ಎಲ್ಲದಿರಿ?
ನಾವು ತಲಿ ಬಾಗಾರ ನಡ್ರಿ.
ಸರಿ.
ನಡಿ ಏವ, ನಾವ್ ಅದ ನಡಿ. ನಾವು ಅದಕ್ಕೂ ತಲಿ ಬಾಗಾರ. ಮತ್ ನಾವು ನಿಮ್ಗೂ ಹೆಚ್ಚದವಿ. ನಾವೇನು ಬೇಡ ಅವ್ರಿಗೆ. ನಮ್ಮವ್ರು ಬೇಕಾದವ್ರ. ಏಯ್ ಬಾ, ಇರ್ ತಡ್ರಿ ಮೇಡಮ್. ಇಲ್ಲಿಗೆ ಮುಗಿಲ್ ಬಾ ಇವತ್ತು ಇಷ್ಟಕ್ಕ. ಇನ್ನು ಮುಂದೆ ತಡ್ರಿ ಮೇಡಮ್. ಹಾ ಯವ್ವ, ನಡಿ. ನಡಿ ಬಾ. ಅನ್ಯಾಯ, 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 ಅನ್ಯಾಯ.
ಮಾಡತ್ತಿಲ್ಲ, ಕಳುವು ಮಾಡತ್ತಿಲ್ಲ.
ಬಿಡ್ರಿ ಮೇಡಮ್. ಫೋನ್ ಬಿದ್ರ ಕೊಡ್ಸಂಗಿಲ್ಲ ಯಾರು. ಕೊಡ್ತಾರ? ಕೊಡ್ಸಲ್ಲ. ಅದನ್ನ ಹೇಳೋದ್ ನಿನಗ. ಕೊಡ್ತಾರ, ನಿಮ್ಗೆ ಗೊತ್ತೈತಲ್ರಿ ಎಲ್ಲ. ನೀವು ನಮ್ಮೋರ, ಏನ್ ಬ್ಯಾರೇನು? ಫೋನ್ ತಗ.